ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ನಿಮ್ಮ ಶಾಲೆಯಲ್ಲಿ ದ್ವಿದಾಖಲಾತಿ ಹೊಂದಿದ ವಿದ್ಯಾರ್ಥಿಗಳನ್ನು ಮತ್ತು ಮರಣ ಹೊಂದಿದ ವಿದ್ಯಾರ್ಥಿಗಳನ್ನು ಯಾವ ರೀತಿಯಾಗಿ Remove ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ನೀವಿನ್ನೂ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. UDISE ಪ್ಲಸ್ನ ನಿಮ್ಮ ಶಾಲೆಯ ಸ್ಟೂಡೆಂಟ್ ಮಾಡ್ಯೂಲ್ ಅನ್ನು LOGIN ಆಗಿ ಇದರಲ್ಲಿ ದ್ವಿದಾಖಲಾತಿಯಾದಂತಹ ವಿದ್ಯಾರ್ಥಿಗಳನ್ನ ಮತ್ತು ಮರಣ ಹೊಂದಿದ ವಿದ್ಯಾರ್ಥಿಗಳನ್ನ UDISE ಪ್ಲಸ್ ನಿಂದ Remove ಮಾಡಲು ಈ ಮೆನುಗಳ ಪೈಕಿ list of all students menu ಮೇಲೆ ಕ್ಲಿಕ್ ಮಾಡಿ. ನಂತರ ಇದರಲ್ಲಿ ಬರುವಂತಹ ಡ್ರಾಪ್ ಬಾಕ್ಸ್ ಸ್ಟೂಡೆಂಟ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ list of all students drop box or inactive screen display ಆಗುತ್ತೆ. ಇದರಲ್ಲಿ ನಿಮ್ಮ ಶಾಲೆಯಿಂದ ಯಾವೆಲ್ಲ ವಿದ್ಯಾರ್ಥಿಗಳನ್ನ ಟಿ ಸಿ ಔಟ್ ಮಾಡಿರ್ತೀರಿ ಆ ವಿದ್ಯಾರ್ಥಿಗಳ ಪಟ್ಟಿ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗ್ತವೆ. ಈ ಡ್ರಾಪ್ ಬಾಕ್ಸ್ ನಲ್ಲಿರುವ ವಿದ್ಯಾರ್ಥಿಗಳ ಪೈಕಿ ಯಾವ ವಿದ್ಯಾರ್ಥಿ ದ್ವಿದಾಖಲಾತಿ ಹೊಂದಿದೆ ಅಥವಾ ಯಾವ ವಿದ್ಯಾರ್ಥಿ ಮರಣವನ್ನ ಹೊಂದಿದ್ದಾರೆ ಆ ಒಂದು ವಿದ್ಯಾರ್ಥಿಯ ಮುಂದಿರುವಂತಹ Update drop box status column ನಲ್ಲಿರುವ ಈ ಒಂದು do you want to change the drop box status ನಲ್ಲಿ ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿರುವಂತಹ ಸಬ್ ಸ್ಟೇಟಸ್ ನಲ್ಲಿ ಡಿಲೀಟೆಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ರಿಮಾರ್ಕ್ಸ್ ನಲ್ಲಿ ಮಗು ಡೂಪ್ಲಿಕೇಟ್ ಎಂಟ್ರಿ ಇದ್ರೆ ಡಬಲ್ ಎಂಟ್ರಿ ಅನ್ನೋ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಪೋಸ್ ರಾಂಗ್ ಎಂಟ್ರಿ ಆಗಿದ್ರೆ ರಾಂಗ್ ಎಂಟ್ರಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಪೋಸ್ ಮಗು ಮರಣ ಹೊಂದಿದ್ದರೆ ಡ್ಯೂ ಟು ಡೆತ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡುವುದರ ಮೂಲಕ ಆ ಮಗುವಿನ ಮುಂದಿರುವಂತಹ ಆಕ್ಷನ್ ಕಾಲಮ್ ನಲ್ಲಿರುವ ಈ ಒಂದು Update ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ are you sure you want to update the drop box status of the student ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ student drop box status has been updated successfully ಅನ್ನುವ ಪಾಪ್ ಅಪ್ ಮೆಸೇಜ್ ಬರುತ್ತೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಆ ಒಂದು ಮಗುವಿನ ಮುಂದಿರುವಂತಹ ಕರೆಂಟ್ ಡ್ರಾಪ್ ಬಾಕ್ಸ್ ಸ್ಟೇಟಸ್ ನಲ್ಲಿ ಸ್ಟೇಟಸ್ ಮತ್ತು ರಿಮಾರ್ಕ್ಸ್ ಎರಡು Update ಆಗಿ ನಿಮ್ಗೆ ಡಿಸ್ಪ್ಲೇ ಆಗ್ತವೆ. ಈ ಒಂದು ಡ್ರಾಪ್ ಬಾಕ್ಸ್ ಸ್ಟೂಡೆಂಟ್ಸ್ ನಲ್ಲಿ ಅಂದ್ರೆ ಟಿ ಸಿ ಔಟ್ ಆದಂತಹ ವಿದ್ಯಾರ್ಥಿಗಳನ್ನ ಮಾತ್ರ ಈ ಒಂದು ಸ್ಕ್ರೀನ್ ನಲ್ಲಿ Remove ಮಾಡ್ಲಿಕ್ಕೆ ಬರುತ್ತೆ. ಅದೇ ರೀತಿ ಡ್ರಾಪ್ ಬಾಕ್ಸ್ ನಲ್ಲಿ ಇರದೇ ಇರುವಂತಹ ವಿದ್ಯಾರ್ಥಿಗಳನ್ನ Remove ಮಾಡಲು ಈ ಮೆನುಗಳಲ್ಲಿರುವಂತಹ student movement and progression menu ಮೇಲೆ ಕ್ಲಿಕ್ ಮಾಡಿ. ನಂತರ ಅದರಲ್ಲಿ ಬರುವಂತಹ ಇನ್ಆಕ್ಟಿವ್ ಸ್ಟೂಡೆಂಟ್ ಮಾಡ್ಯೂಲ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ mark student inactive with pen ಅಂತ ಒಂದು ಮೆನು ಇದೆ, mark student inactive without pen ಅಂತ ಮತ್ತೊಂದು ಮೆನು ಇದೆ. ಇದರಲ್ಲಿ ನೀವು mark student inactive with pen ಅನ್ನುವ ಆಪ್ಷನ್ ನಲ್ಲಿರುವ ಈ ಒಂದು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಯಾವ ಒಂದು ಮಗುವನ್ನ Remove ಮಾಡಬೇಕು ಅಥವಾ ಆ ಮಗುವಿನ ಸ್ಟೇಟಸ್ ಅನ್ನ Update ಮಾಡಬೇಕು ಅಂತಹ ವಿದ್ಯಾರ್ಥಿಯ ಪೆನ್ Number ಅನ್ನ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿರುವಂತಹ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಆ ಒಂದು ಮಗುವಿನ DETAILS ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ಸೆಲೆಕ್ಟರ್ ರೀಸನ್ ಬಾಕ್ಸ್ ನಲ್ಲಿ ಆ ಮಗು ಡಬಲ್ ಎಂಟ್ರಿನ, ರಾಂಗ್ ಎಂಟ್ರಿನ ಅಥವಾ ಮರಣ ಹೊಂದಿದೆಯಾ ಅನ್ನುವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಈ ಒಂದು ಕ್ಯಾಪ್ಚಾ ಬಾಕ್ಸ್ ನಲ್ಲಿ ಇಲ್ಲಿರುವಂತಹ ಕೋಡ್ ಅನ್ನ ಎಂಟ್ರಿ ಮಾಡಿ. ನಂತರ ರಿಮಾರ್ಕ್ಸ್ ಬಾಕ್ಸ್ ನಲ್ಲಿ ನೀವು ಎಂಟ್ರಿ ಮಾಡಬೇಕು. ಯಾವ ಒಂದು ರೀಸನ್ ಅನ್ನ ಸೆಲೆಕ್ಟ್ ಮಾಡಿದ್ದೀರಿ ಅದೇ ರೀಸನ್ ಅನ್ನ ಈ ಒಂದು ರಿಮಾರ್ಕ್ಸ್ ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಬಹುದು. ನಂತರ ಇಲ್ಲಿರುವಂತಹ ಇನ್ಆಕ್ಟಿವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ are you sure you want to inactive this student ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ student has been successfully inactivated ಅನ್ನುವ ಒಂದು ಸಕ್ಸಸ್ಫುಲ್ ಸ್ಕ್ರೀನ್ ಬರುತ್ತೆ. ನಂತರ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನೀವು ಟಿ ಸಿ ಔಟ್ ಆದಂತಹ ವಿದ್ಯಾರ್ಥಿಗಳಾಗಿರಬಹುದು ಅಥವಾ ಪ್ರೆಸೆಂಟ್ಲಿ ಶಾಲೆಯಲ್ಲಿರುವಂತಹ ವಿದ್ಯಾರ್ಥಿಗಳಾಗಿರಬಹುದು, ಅಂತಹ ವಿದ್ಯಾರ್ಥಿಗಳನ್ನ UDISE plus ನ ನಿಮ್ಮ ಶಾಲೆಯಿಂದ Remove ಮಾಡಬಹುದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ UDISE plus ನ ಸ್ಟೂಡೆಂಟ್ ಮಾಡ್ಯೂಲ್ ನಲ್ಲಿ ದ್ವಿದಾಖಲಾತಿ ಹೊಂದಿದ ವಿದ್ಯಾರ್ಥಿಗಳನ್ನ ಮತ್ತು ಮರಣ ಹೊಂದಿದ ವಿದ್ಯಾರ್ಥಿಗಳನ್ನ Remove ಮಾಡಬೇಕು ಅನ್ನೋದನ್ನ ನೋಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.